करीबो में लड़ी ನಾನು ಇಲ್ಲಿ ಎಲ್ಲರಿಗೂ ಶ್ಲೋಕ ಅಥವಾ ಸ್ತೋತ್ರನ ಕಲಿಬೇಕು ಅಂತ ಆಸೆ ಇರುತ್ತೆ ಅಲ್ವಾ ಆಸಕ್ತಿ ಇರೋರು ಪಾಪ ಅದನ್ನು ಉಚ್ಚಾರಣೆ ಮಾಡಲಿಕ್ಕೆ ಬರೋದಿಲ್ಲ ಅಂತ ಏನು ಮಾಡ್ತಾರೆ ಇಲ್ಲ ಕೇಳಿಸ್ಕೊಳ್ತಾರೆ ಇಲ್ಲ ಅಂತಂತಂದರೆ ಮನಸ್ಸಲ್ಲೇ ಅವರಿಗೆ ಹೇಗೆ ಬರುತ್ತೋ ಹಾಗೆ ಹೇಳಿಕೊಂಡು ಸುಮ್ಮನಾಗಿ ಹೋಗ್ತಾರೆ ನಿಮಗೂ ಕಲಿಯೋಕೆ ಆಸಕ್ತಿ ಇದೆಯಾ ನಿಮಗೂ ಕಲಿಯೋ ಇಂಟ್ರೆಸ್ಟ್ ಇದೆಯಾ ಹಾಗಿದ್ರೆ ನನ್ನ ವಿಡಿಯೋನ ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತೀನಿ ನೀವು ನೋಡಿ ನಾನು ಯಾವ ರೀತಿ ಶ್ಲೋಕನ ನಾನು ಹೇಳ್ಕೊಡ್ತೀನಿ ಅಂತಂದ್ಬಿಟ್ಟು ನೀವು ಕಲೀಲಿಕ್ಕೆ ನಿಮಗೂ ಈಸಿ ಆಗುತ್ತೆ ನಾನಿಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸ್ತೋತ್ರ ಅಂದ ತಕ್ಷಣ ಎಲ್ಲರಿಗೂ ಸ್ವಲ್ಪ ಭಯ ಆಗುತ್ತೆ ಯಾಕೆ ಅಂತಂದ್ರೆ ಸ್ತೋತ್ರಗಳಲ್ಲಿ ನಮಗೆ ಹನ್ನೆರಡರಿಂದ ಹದಿನೈದು ಸ್ಟ್ಯಾನ್ಸರ್ಸ್ ಇಲ್ಲಾಂದ್ರೆ ಕೆಲವೊಂದು ಸ್ತೋತ್ರಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ನಮ್ಗಿರುತ್ತೆ ಅದು ಉಚ್ಚಾರಣೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಮತ್ತೆ ಕೆಲವೊಂದ್ಸಲ ಸಲ ಏನಪ್ಪ ಇಷ್ಟೊಂದು ಒಟ್ಟಿಗೆ ಹೇಗೆ ಕಲಿಯೋದು ಅನ್ನೋದು ಕೂಡ ನಮಗೆ ಅನ್ಸುತ್ತೆ ನಾವು ಮನಸ್ ಸಹಜ ನಮಗೆ ಅದು ಅನ್ಸೋದು ತಪ್ಪಿಲ್ಲ ಸೊ ಹಾಗಾಗಿ ನಾನು ಈಗ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಆ ಒಂದೊಂದು ಸ್ತೋತ್ರನೂ ಒಂದು ನಾಲ್ಕು ನಾಲ್ಕು ಲೈನ್ ಆಗಿ ಒಂದೊಂದು ಸ್ಟಾನ್ಸ್ ಆಗಿ ಮಾಡಿ ಶ್ಲೋಕದಲ್ಲಿ ನಾನು ನಿಮಗೆ ಹೇಳಿಕೊಡ್ತೀನಿ ಹಾಗಾಗಿ ನಿಮಗೂ ಕಲೀಲಿಕ್ಕೆ ಈಸಿ ಆಗುತ್ತೆ ಮತ್ತೆ ಆ ಒಂದು ದೊಡ್ಡ ಸ್ತೋತ್ರನೂ ಆರಾಮಾಗಿ ನೀವು ಪಠಿಸ್ಬೋದು ನಿಮಗೆ ನಾನು ಹೇಳಿಕೊಡೋ ಸ್ತೋತ್ರ ಶ್ಲೋಕ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಓಕೆನಾ ಬನ್ನಿ ಈಗ ಒಂದೊಂದೇ ಶ್ಲೋಕಗಳನ್ನ ಕಲಿಯೋಣ ಹರಿ ಓಂ ಇವತ್ತು ನಾಲ್ಕನೇ ಸ್ಟ್ಯಾನ್ಸ ಕಲಿಯೋಣ ನವಮಂ ಪಾಲಚಂದ್ರಂ ಚ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂಥರ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನೀವು ಕಲಿಲಿಕ್ಕೆ ಈಸಿ ಆಗುತ್ತೆ ಮತ್ತು ನೆಕ್ಸ್ಟ್ ಸ್ಟ್ಯಾನ್ಸವೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬರ್ತೀನಿ ಹರಿ ಓ ಈ ಸ್ತೋತ್ರ ನಮಗೆ ಏನಾದರೂ ಕಷ್ಟ ದುಃಖ ಇರುತ್ತೆ ಅಲ್ಲ ಆವಾಗ ಹೇಳ್ಕೊಳ್ಳೋ ಅಂಥ ಶ್ಲೋಕ ಅಥವಾ ಸ್ತೋತ್ರ ಇದು ನಾನು ನೆಕ್ಸ್ಟ್ ಶ್ಲೋಕನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಇದು ಗಣೇಶಂದು ಫುಲ್ಲು ಸ್ತೋತ್ರ ನಾನು ಈಗ ಫೋರ್ತ್ ಸ್ಟ್ಯಾಂಡ್ಸ ಮಾತ್ರ ಹೇಳ್ಕೊಟ್ಟಿದ್ದೀನಿ ಇದೇ ಥರ ಪ್ರತಿ ವಿಡಿಯೋದಲ್ಲಿ ಒಂದೊಂದು ಸ್ಟ್ಯಾಂಡ ಹೇಳ್ಕೊಡ್ತಾ ಹೋಗ್ತೀನಿ ನಿಮಗೂ ಈಸಿ ಆಗುತ್ತೆ ಓಕೆ ನೋಡಿದ್ರ ಇಷ್ಟ ಆಯಿತಾ ತುಂಬ ಚಿಕ್ಕದಾಗಿದೆ ಚೊಕ್ಕವಾಗಿದೆ ಮತ್ತು ಈಸಿಯಾಗೂ ಕಲಿಬೋದು ಹೌದಲ್ವಾ ನಿಮ್ಮೆಲ್ಲರಿಗೂ ನಾನು ಹೇಳ್ಕೊಡೋ ಶ್ಲೋಕ ಸ್ತೋತ್ರ ಮುಂದೆ ಹೇಳ್ಕೊಡೋ ಸಹಸ್ರನಾಮಗಳು ನಿಮಗೆ ನಿಮಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಕಲೀಲಿಕ್ಕೆ ಆಸೆ ಇರುತ್ತೆ ಆಸಕ್ತಿ ಇರುತ್ತೆ ಆದರೆ ಹೇಗೆ ಅಂತ ಗೊತ್ತಿರೋದಿಲ್ಲ ಸೊ ಇದೊಂದು ಅನುಕೂಲ ಆಗುತ್ತೆ ಅವ್ರಿಗೆ ಅಂತ ಕೇಳ್ಕೊತೀನಿ ಮತ್ತೆ ಇನ್ನೊಂದು ಶ್ಲೋಕದೊಂದಿಗೆ ಭೇಟಿ ಆಗೋಣ ಹರಿ ಓಂ